ಎರಡನೇದು, ನನ್ನ ಪಾಪವನ್ನು ನೀನು ಜ್ಞಾಪಿಸಿರೋದ್ರಿಂದಲೇ ಹೀಗೆ ಆಯಿತು. ಆಕೆ ಇನ್ನೊಂದು ನಿಂದೆ ಹೊರಿಸುತ್ತಾಳೆ. ನೋಡೋಣ ಬನ್ನಿ. ಮೊದಲನೇದಾಗಿ ಆತ್ಮೀಕನನ್ನು ನಿಂದಿಸುತ್ತಾಳೆ. ಮೊದಲನೇ ಅರಸುಗಳು ಹದಿನೇಳನೇ ಅಧ್ಯಾಯ ವಚನ ಹದಿನೆಂಟು. ಆಗ ಆ ಸ್ತ್ರೀಯು ಎಲೀಯನಿಗೆ, ದೇವರ ಮನುಷ್ಯನೇ, ನನ್ನ ಗೊಡವೆ ನಿನಗೇಕೆ? ಯಾಕೆ ಬಂದನು? ಯಾಕೆ ಬಂದ ಪ್ರಿಯರೇ? ಯಾಕೆ ಬಂದೆ ಎಂದು ಎಷ್ಟು ನೇರವಾಗಿ ಪ್ರಶ್ನಿಸ್ತಿದ್ದಾಳೆ ನೋಡಿ. ಯಾಕೆ ಬರ್ತಾನೆ? ದೇವರು ನಿಖರವಾಗಿ ಆಕೆಗೆ ಹೇಳಿದರು, ನಾನು ಒಬ್ಬ ದೇವರ ಸೇವಕನನ್ನು ನಿನ್ನ ಮನೆಗೇ ಕಳುಹಿಸುತ್ತಿದ್ದೇನೆ, ಅವನಿಗೆ ನೀನು ಆಹಾರವನ್ನು ಬಡಿಸಬೇಕು ಅನ್ನುತ್ತಾರೆ. ಯಾಕೆ ಬಂದನು? ತನ್ನಷ್ಟಕ್ಕೆ ತಾನು ಬರಲಿಲ್ಲ ಪ್ರಿಯರೇ, ದೇವರು ಕಳಿಸಿದಾಗಲೇ ಬರುತ್ತಾನೆ. ಆ ವಿಷಯ ಅವಳಿಗೆ ಗೊತ್ತು ಪ್ರಿಯರೇ. ಅದೇನೋ ಕೆಲವೊಂದು ಸಾರಿ ನಾವು ಸಹಿಸಲಾರದ ಬಾಧೆಗಳನ್ನು ಹಾದು ಹೋಗುತ್ತಿರುವಾಗ ವಾಸ್ತವವನ್ನು ಮರೆತು ಹೋಗ್ತೇವೆ. ತಾಳಿಕೊಳ್ಳಲಾಗದಂತಹ ಪರೀಕ್ಷೆಗಳನ್ನು, ಶ್ರಮೆಗಳನ್ನು ಹಾದು ಹೋಗುತ್ತಿರುವಾಗ ವಾಸ್ತವ ಮರೆತು ಹೋಗಿ ಮಾತಾಡ್ತೇವೆ. ಆಕೆ ಕೂಡ ವಾಸ್ತವ ಮರೆತು ಹೋಗಿ ಮಾತಾಡ್ತಾ, ಯಾಕೆ ಬಂದೆ ನನ್ನ ಮನೆಗೆ ಅನ್ನುತ್ತಾಳೆ. ತನ್ನಷ್ಟಕ್ಕೆ ತಾನು ಅವನು ಬರಲಿಲ್ಲ, ದೇವರು ಕಳುಹಿಸಿದಾಗಲೇ ಬರುತ್ತಾನೆ. ಯಾಕೆ ಬಂದೆ ನಮ್ಮ ಮನೆಗೆ? ಯಾಕೆ ಮನೆಗೆ ಬಂದೆ ಎಂದು ಕೇಳ್ತಾ ಇದ್ದೀಯ? ಆದರೆ ಇಷ್ಟು ಕಾಲ ಚೆನ್ನಾಗಿ ಊಟ ಮಾಡಿದೆಯಲ್ಲವೇ? ಬರಗಾಲವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದೆಯಲ್ಲವೇ? ನೀನು ಊಟ ಮಾಡದೆ ಮಗನಿಗೆ ಊಟ ಬಡಿಸಿದೆ, ಅಷ್ಟೇ ಅಲ್ಲ ನಿನ್ನ ಮನೆಯಲ್ಲಿರುವವರೆಲ್ಲರಿಗೂ ಹೊಟ್ಟೆ ತುಂಬ ಊಟ ಬಡಿಸಿದೆಯಲ್ಲವೇ? ನೀನು ನೋಡ್ತಿದೀಯಲ್ಲವೇ? ಎಲಿಯನು ಆಕೆಯ ಮನೆಗೆ ಹೋದಾಗ ಹಿಡಿ ಹಿಟ್ಟು ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಆದರೆ ಅದೇನೋ ಆ ಹಿಟ್ಟನ್ನು ಮಡಿಕೆಯೊಳಗಡೆ ಕೈ ಹಾಕಿ ಹಿಟ್ಟು ಹೊರಗೆ ತೆಗೆದ್ರೆ, ಮತ್ತೆ ಕೈ ಹಾಕಿದ್ರೆ ಹಿಟ್ಟಿತ್ತು, ಮತ್ತೆ ತೆಗೆದಳು, ಮತ್ತೆ ಕೈ ಹಾಕಿದ್ರೆ ಹಿಟ್ಟಿತ್ತು. ಕೈ ಹಾಕಿ ತೆಗೆದಳೋ ಅಥವಾ ಸ್ಪೂನಿಂದ ತೆಗೆದಳೋ ಗೊತ್ತಿಲ್ಲ, ಇಲ್ಲವೇ ಒಂದು ಚಿಕ್ಕ ಲೋಟ ಅಥವಾ ಗ್ಲಾಸ್ ತಕೊಂಡು ತೆಗೆದಳೋ ಗೊತ್ತಿಲ್ಲ. ಆಕೆ ತೆಗೆಯುತ್ತಾ ಇದ್ದ ಹಾಗೆಯೇ ಹಿಟ್ಟು ಬರ್ತಾಯಿತ್ತು, ಎಣ್ಣೆ ಹೊಯ್ತಾ ಇದ್ದ ಹಾಗೆಯೇ ಎಣ್ಣೆ ಬರ್ತಾ ಇತ್ತು. ಬೆಳಗ್ಗೆಯೂ ಹಾಗೆಯೇ ನೋಡ್ತಾ ಇದ್ದಳು, ಸಾಯಂಕಾಲವೂ ಹಾಗೆ ನೋಡ್ತಾ ಇದ್ದಳು. ಇದು ಮಹಾ ಆಶ್ಚರ್ಯ, ಮಹಾ ಅದ್ಭುತ. ಪ್ರತಿದಿನ ಉದಯದಲ್ಲಿಯೂ ಮಧ್ಯಾಹ್ನದಲ್ಲಿಯೂ, ಉದಯದಲ್ಲಿ ಸಾಯಂಕಾಲದಲ್ಲಿ, ಉದಯದಲ್ಲಿ ಸಾಯಂಕಾಲದಲ್ಲಿ, ಉದಯದಲ್ಲಿ ಸಾಯಂಕಾಲದಲ್ಲಿ ಅವಳು ಒಂದು ಅದ್ಭುತ ಕಣ್ಣಾರೆ ನೋಡ್ತಾ ಇದ್ದಳು. ಆ ಮನೆಯಲ್ಲಿರುವವರೆಲ್ಲರೂ ಅದ್ಭುತವನ್ನು ಕಣ್ಣಾರೆ ನೋಡ್ತಾ ಇದ್ರು. ಹಾಗೆ ದಿನಗಳು ಕಳೆದು ಹೋದವು, ವಾರಗಳು ಕಳೆದು ಹೋದವು, ಕೆಲವು ತಿಂಗಳುಗಳು ಕಳೆದು ಹೋದವು, ಈಗ ವರ್ಷಗಳು ಕೂಡ ಕಳೆಯುವುದಕ್ಕೆ ಬಂದವು. ಪ್ರತಿ ದಿನವೂ ಅದ್ಭುತ ನೋಡುತ್ತಿರುವಂತಹ ಆ ವಿಧವೆ, ಆಕೆಗೆ ಸಮಸ್ಯೆ ಬಂದ ಕೂಡಲೇ, ಕಷ್ಟ ಬಂದ ಕೂಡಲೇ, ವ್ಯಾಧಿ ಬಾಧೆ ಬಂದದ್ದಕ್ಕಾಗಿ ಪ್ರಶ್ನಿಸ್ತಿದ್ದಾಳೆ, ಅಷ್ಟಕ್ಕೂ ನೀನು ಯಾಕೆ ಬಂದೆ ನನ್ನ ಮನೆಗೆ? ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ದೇವರು ಆಶೀರ್ವದಿಸಿದಾಗ, ದೇವರು ಪ್ರಾರ್ಥನೆಗೆ ಉತ್ತರ ಕೊಟ್ಟಿದಾಗ ಬಹಳ ಸಂತೋಷಪಟ್ಟು ಬಹಳ ಆನಂದಿಸಿದಾಗ, ಸಾಕ್ಷಿ ಕೊಟ್ಟಾಗ, ಸ್ವಲ್ಪ ಕಷ್ಟ ಬಂದಿದ್ದಕ್ಕೆ, ಸ್ವಲ್ಪ ಅವಮಾನ ಆಗಿದ್ದಕ್ಕೆ, ತೊಂದರೆ ಬಂದಿದ್ದಕ್ಕೆ ಪೂರ್ತಿಯಾಗಿ ವಿರುದ್ಧವಾಗಿ ಮಾತಾಡುವಂಥವ್ರು ಯಾರಾದರೂ ಇದ್ದೀರಾ? ಮೊದಲನೇದಾಗಿ ಆತ್ಮೀಕನನ್ನು ನಿಂದಿಸುತ್ತಾಳೆ. ಯಾವನು ತನ್ನ ಕುಟುಂಬಕ್ಕೆ ಆಶೀರ್ವಾದಕರವಾಗಿದ್ದನೋ ಆ ವ್ಯಕ್ತಿಯನ್ನೇ ನಿಂದಿಸುತ್ತಾಳೆ. ಎರಡನೇದಾಗಿ ಆತ್ಮೀಕತೆಯನ್ನು ಕೂಡ ನಿಂದಿಸುತ್ತಾಳೆ. ಎರಡನೇದಾಗಿ ತನ್ನನ್ನು ತಾನೇ ನಿಂದಿಸಿಕೊಳ್ಳುತ್ತಾಳೆ. ನನ್ನ ಪಾಪದಿಂದಲೇ ಇದೆಲ್ಲವೂ ಆಗ್ತಿದೆ. ಅದು ವಾಸ್ತವ ಅಂತೀರಾ? ಇಲ್ಲ. ದಯವಿಟ್ಟು ಗಮನಿಸಿರಿ, ಕೆಲವು ಸಾರಿ ನಾವು ಪರೀಕ್ಷೆ ಹಾದು ಹೋಗುತ್ತಿರುವಾಗ, ಶ್ರಮೆಗಳನ್ನು ಹಾದು ಹೋಗುವಾಗ ಸೈತಾನನು ಬಂದು ಏನ್ ಮಾಡ್ತಾನೆ ಗೊತ್ತಾ? ನೀವು ಪರೀಕ್ಷೆ ಹಾದು ಹೋಗುವಾಗ ಆ ವಿಷಯ ಏನಾದರೂ ನೀವು ಗ್ರಹಿಸಿಕೊಂಡರೆ ಧೈರ್ಯದಿಂದ ಎದುರಿಸುತ್ತೀರಿ. ಆ ಪರೀಕ್ಷೆಯನ್ನು ನೀವು ಧೈರ್ಯದಿಂದ ಎದುರಿಸುತ್ತೀರಿ. ಕೇಳಿರಿ, ದೇವರು ಅಬ್ರಹಾಮನಿಗೆ ಕರೆದು, ಅಬ್ರಹಾಮನೇ, ಏನು ದೇವರೇ, ನೀನು ಪ್ರೀತಿಸುವಂತಹ ನಿನ್ನ ಮಗನಾಗಿರುವ, ಅಂದರೆ ಇಸಾಕನನ್ನು ನಾನು ತೋರಿಸುವಂತಹ ಪ್ರಾಂತ್ಯಕ್ಕೆ, ದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನಾನು ನಿನಗೆ ತೋರಿಸುವಂತಹ ಬೆಟ್ಟದ ಮೇಲೆ ನಿನ್ನ ಮಗನನ್ನು ನನಗೆ ಏನ್ಮಾಡಬೇಕಂತೆ? ದಹನ ಬಲಿಯಾಗಿ ಅರ್ಪಿಸು ಅನ್ನುತ್ತಾರೆ. ಅವನು ಬಹಳವಾಗಿ ಪ್ರೀತಿಸಿದ ಮಗನನ್ನು, ಇಪ್ಪತ್ತೈದು ವರ್ಷಗಳವರೆಗೂ ಕಾದು ಎದುರು ನೋಡಿದಾಗ ಜನಿಸಿರುವಂತಹ ಮಗನನ್ನು ಈಗ ಸಡನ್ ಆಗಿ ದೇವರು ಹೇಳ್ತಾರೆ, ಆ ನಿನ್ನ ಮಗನನ್ನು ದಹನ ಬಲಿಯಾಗಿ ಕೊಡು, ಅರ್ಪಿಸಿಕೊಡು ಎಂದು ಹೇಳಿದ್ರೆ ಯಾವ ತಂದೆ ಪ್ರಶಾಂತವಾಗಿ ಮಲಗಲು ಸಾಧ್ಯ ಪ್ರಿಯರೇ? ಯಾವ ತಂದೆ ಆ ದೇವರ ಆಜ್ಞೆ ಅಂಗೀಕರಿಸ್ಲಿಕ್ಕಾಗತ್ತೆ ಪ್ರಿಯರೇ? ಇಲ್ಲವೇ ಅನುಸರಿಸ್ಲಿಕ್ಕಾಗತ್ತೆ ಪ್ರಿಯರೇ? ಆದರೆ ಬೈಬಲಲ್ಲಿ ಏನಿದೆ ಗೊತ್ತಾ? ಅಬ್ರಹಾಮನು ಬೆಳಗ್ಗೆಯೇ ಎದ್ದು, ಯಾವಾಗ ಎದ್ದನಂತೆ? ಇನ್ನು ಮೊಬ್ಬಾಗಿರುವಾಗಲೇ ಬೆಳಗ್ಗೆಯೇ ಎದ್ದು. ನೋಡೋಣ ಬನ್ನಿ, ಆ ಮಾತನ್ನು ಅಂಡರ್ಲೈನ್ ಮಾಡಿಕೊಳ್ಳಿರಿ. ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಮೂರನೇ ವಚನ. ಎರಡನೇ ವಚನದಲ್ಲಿ ದೇವರು ಹೇಳಿರುವ ಮಾತು ನೋಡ್ತೇವೆ. ನಿನಗೆ ಪ್ರಿಯನಾಗಿರುವ ಒಬ್ಬನೇ ಮಗನಾದ ಇಸಾಕನನ್ನು ತೆಗೆದುಕೊಂಡು ಮೋರಿಯಾ ದೇಶಕ್ಕೆ ಹೋಗಿ ಅಲ್ಲಿ ಅವನನ್ನು ನಾನು ಹೇಳುವ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅರ್ಪಿಸಬೇಕು ಎಂದು ಹೇಳಿದನು. ಬೆಳಗ್ಗೆ ಅಬ್ರಹಾಮನು ಎದ್ದು ಕತ್ತೆಗೆ ತಡಿ ಹಾಕಿಸಿ ಯಜ್ಞಕ್ಕೆ ಬೇಕಾದ ಕಟ್ಟಿಗೆಯನ್ನು ಒಡಿಸಿ ತನ್ನ ಸೇವಕರಲ್ಲಿ ಇಬ್ಬರನ್ನು ತನ್ನ ಮಗನಾದ ಇಸಾಕನನ್ನು ಕರೆದುಕೊಂಡು ದೇವರು ಹೇಳಿದ ಸ್ಥಳಕ್ಕೆ ಹೊರಟನು. ಎಷ್ಟು ಧೈರ್ಯ ನೋಡಿ ಪ್ರಿಯರೇ ಅಬ್ರಹಾಮನಿಗೆ. ನಿನ್ನ ಮಗನನ್ನು ನನಗೆ ಸರ್ವಾಂಗ ಹೋಮವಾಗಿ ಅರ್ಪಿಸಿಕೊಡು ಎಂದು ದೇವರು ಹೇಳಿದ್ರೆ ರಾತ್ರಿ ಮಲಗಲಿಕ್ಕಾಗತಾ ಪ್ರಶಾಂತವಾಗಿ ಮಲಗಿದ. ಬೆಳಗ್ಗೆ ಎದ್ದ, ಕಟ್ಟಿಗೆ ತೆಗೆದುಕೊಂಡ, ಸೇವಕರನ್ನು ಕರೆಯುತ್ತಾನೆ, ಮಗನನ್ನು ಕರೆಯುತ್ತಾನೆ, ದೇವರು ಹೇಳಿದ ಸ್ಥಳಕ್ಕೆ ಹೋಗುತ್ತಾನೆ, ಕಟ್ಟಿಗೆ ಜೋಡಿಸುತ್ತಾನೆ, ಮಗನನ್ನು ತೆಗೆದುಕೊಳ್ತಾನೆ. ಅಪ್ಪಾ, ಕಟ್ಟಿಗೆ ಜೋಡಿಸಿದೆ, ಆದರೆ ಸರ್ವಾಂಗ ಹೋಮಕ್ಕೆ, ದಹನ ಬಲಿಗೆ ಕುರಿಮರಿಯಲ್ಲಿ ಅಂದಾಗ ಹೇಳ್ತಾನೆ, ಯೆಹೋವಾ ಈರೇ, ಯೆಹೋವನೇ ಒದಗಿಸುತ್ತಾನೆ ಎಂದು ಹೇಳುತ್ತಲೇ ತನ್ನ ಮಗನ ಕೈಕಾಲುಗಳನ್ನು ಕಟ್ಟುತ್ತಾನೆ. ಅವನನ್ನು ತಂದು ಯಜ್ಞವೇದಿ ಮೇಲೆ ಇಡುತ್ತಾನೆ. ಕತ್ತಿಯನ್ನು ತೆಗೆದುಕೊಂಡು, ಕತ್ತಿ ಕೈಯಲ್ಲಿ ತೆಗೆದುಕೊಂಡು ಇನ್ನೇನು ಮಗನನ್ನು ವಧಿಸಿ ಯಜ್ಞ ಅರ್ಪಿಸಲಿಕ್ಕಿದ್ದ. ಅಬ್ರಹಾಮನೇ, ಅಬ್ರಹಾಮನೇ, ನಿನಗಿರುವ ಒಬ್ಬನೇ ಒಬ್ಬ ಮಗನನ್ನು ನನಗೋಸ್ಕರ ಅರ್ಪಿಸಿಕೊಡುವುದಕ್ಕಾಗಿ ಹಿಂಜರಿಯದೇ ಇರುವುದರಿಂದ ನೀನು ನನ್ನ ಮಾತಿಗೆ ವಿಧೇಯನಾಗುವವನಾಗಿದ್ದೆಂದು ನಾನು ಗುರುತಿಸಿದ್ದೇನೆ ಎಂದು ದೇವರು ಹೇಳ್ತಾರೆ. ಅಬ್ರಹಾಮನಿಗೆ ಗೊತ್ತು ಪ್ರಿಯರೇ, ನನ್ನನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ ಎಂದು. ಅದಕ್ಕಾಗಿಯೇ ಧೈರ್ಯದಿಂದ ಹೆಜ್ಜೆ ಮೇಲೆ ಹೆಜ್ಜೆ ಮುಂದೆ ಹಾಕುತ್ತಾನೆ. ನಮ್ಮ ಜೀವಿತದಲ್ಲಿ ನಾವು ಶ್ರಮೆಗಳನ್ನು ಹಾದು ಹೋಗುವಾಗ, ಕಷ್ಟಗಳನ್ನು ಹಾದು ಹೋಗುವಾಗ, ವ್ಯಾಧಿ ಬಾಧೆ ಹಾದು ಹೋಗುವಾಗ ನಾವು ಕೂಡ ದೇವರ ಸನ್ನಿಧಿಯಲ್ಲಿ ಗ್ರಹಿಸಿಕೊಳ್ಳಬೇಕು, ಏನದು? ಈ ಶ್ರಮೆಗೆ ಕಾರಣ ನಾನು ಮಾಡಿರುವಂತಹ ತಪ್ಪಾಗಿದೆಯೋ, ಇಲ್ಲವೇ ತೆಗೆದುಕೊಂಡ ತಪ್ಪು ನಿರ್ಣಯಗಳಾಗಿವೆಯೋ, ಇಲ್ಲವೇ ಹಾಕಿರುವ ತಪ್ಪು ಹೆಜ್ಜೆಗಳಾಗಿವೆಯೋ, ಯಾಕೆ ನನಗೆ ಈ ಶ್ರಮೆ ಬಂತು ಎಂದು ಗ್ರಹಿಸಿಕೊಳ್ಳಬೇಕು. ಇಲ್ಲವಾದರೆ ದೇವರ ಚಿತ್ತಾನುಸಾರವಾಗಿ ಮಾಡ್ತಿದ್ದೇನೆ, ದೇವರ ಇಷ್ಟಾನುಸಾರವಾಗಿ ಈ ಕೆಲಸ ಮಾಡ್ತಿದ್ದೇನೆ, ದೇವರು ಹೇಳಿರುವುದರಿಂದಲೇ ಮಾಡ್ತಿದ್ದೇನೆ, ಆದರೂ ಈ ಶ್ರಮೆ ಬಂದಿರೋದಾದರೆ ಇದು ಕೇವಲ ನನ್ನ ನಂಬಿಕೆಯನ್ನು ಪರೀಕ್ಷಿಸುವುದಕ್ಕಾಗಿ, ನನ್ನನ್ನು ಪರಿಶೋಧಿಸುವುದಕ್ಕಾಗಿ, ನನ್ನನ್ನು ಇನ್ನಷ್ಟು ಹೆಚ್ಚು ಪರಿಶುದ್ಧಗೊಳಿಸುವುದಕ್ಕಾಗಿಯೇ ದೇವರು ಅನುಮತಿಸಿದ್ದಾರೆ ಎಂಬ ಸತ್ಯವನ್ನು ಗ್ರಹಿಸಬೇಕು. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ಆತ್ಮಿಕ ಜೀವಿತದಲ್ಲಿ ನಾವು ಮುಂದಕ್ಕೆ ಸಾಗುವಾಗ ಈ ಆತ್ಮಿಕ ಪ್ರಯಾಣದಲ್ಲಿ ಶ್ರಮೆಗಳಿರ್ತವೆ, ಕಷ್ಟಗಳಿರ್ತವೆ, ಕಣ್ಣೀರ ಕಣಿವೆಯನ್ನು ಹಾದು ಹೋಗಬೇಕಾಗ್ತದೆ. ಆದರೆ ಅಂತಹ ಪರಿಸ್ಥಿತಿಯಲ್ಲಿ ನೀವು ತಿಳ್ಕೊಳ್ಬೇಕಾದದೇನು ಗೊತ್ತಾ? ನಿಮ್ಮ ಶ್ರಮೆಗೆ ಕಾರಣ ಶಿಕ್ಷೆಯಾಗಿದೆಯೋ ಅಥವಾ ಪರೀಕ್ಷೆಯಾಗಿದೆಯೋ? ಆ ವಿಧವೆ ಎಲಿಯನಿಗೆ ಹೇಳ್ತಾಳೆ, ನನ್ನ ಪಾಪ ನೀನು ಜ್ಞಾಪಕ ಮಾಡಿಸಿದೆ, ನನ್ನ ಪಾಪದಿಂದಲೇ ಈ ಶ್ರಮೆ ಬಂದಿತು. ವಾಸ್ತವ ಅದಲ್ಲ. ಆಕೆ ಮಾಡಿದ ಪಾಪಕ್ಕಾಗಿ ದೇವರು ಶಿಕ್ಷಿಸುವುದಕ್ಕೋಸ್ಕರ ಆಕೆಯ ಮಗನನ್ನು ಅನಾರೋಗ್ಯ ಬರುವಂತೆ ಮಾಡಿಲ್ಲ ಪ್ರಿಯರೇ. ಆದರೆ ಆಕೆ ತನ್ನನ್ನು ತಾನೇ ನಿಂದಿಸಿಕೊಳ್ತಿದ್ದಾಳೆ. ಶ್ರಮೆಗಳು ಬಂದಾಗ ಮನುಷ್ಯರು ಸಾಧಾರಣವಾಗಿ ಮಾಡೋದೇನು ಗೊತ್ತಾ? ತನ್ನ ಎದುರುಗಡೆ ಇರುವವರನ್ನು ನಿಂದಿಸುತ್ತಾನೆ, ಇಲ್ಲವೇ ತನ್ನನ್ನು ತಾನೇ ನಿಂದಿಸಿಕೊಳ್ತಾನೆ. ನನ್ನ ಬದುಕು ಇಷ್ಟೇ, ನನ್ನ ಬದುಕು ಇಷ್ಟೇ ಎಂದು, ನನ್ನ ಕುಟುಂಬ ಇಷ್ಟೇ, ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದ್ರೆ ನನ್ನ ಕರ್ಮ.
ದಯವಿಟ್ಟು ಕೇಳಿ ಪ್ರಿಯರೇ, ಅಲ್ಲಿಗೆ ನಿಲ್ಲಿಸಲಿಲ್ಲ. ಇದೆಲ್ಲವನ್ನು ನೋಡಿದ ಕೂಡಲೇ ಆ ಎಲಿಯನಂಥವನಿಗೂ ಕೂಡ ಅದೇನೋ ಪಾಪ ಅನಿಸಿದ್ದೇನೆಂದ್ರೆ, ಪಾಪ ಬಹಳ ಒಳ್ಳೆಯವಳು, ಆದರಿಸಿದ್ದಾಳೆ, ಅನ್ನ ಹಾಕಿದ್ದಾಳೆ, ಎಲ್ಲವೂ ಚೆನ್ನಾಗಿತ್ತು. ಸಡನ್ ಆಗಿ ಮಗನ ಪ್ರಾಣ ಅಪಾಯಕ್ಕೆ ಗುರಿಯಾಯಿತು. ಈಗ ಆಕೆಯ ಮಗನನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಮೇಲ್ಕೋಣೆಗೆ ಹೋಗಿ ಆಕೆಯ ಮಗನನ್ನು ತನ್ನ ಮಂಚದ ಮೇಲೆ ಮಲಗಿಸಿ ಏಲಿಯಾ ಏನೆಂದು ಪ್ರಾರ್ಥಿಸುತ್ತಾನೆ ಗೊತ್ತಾ? ಶ್ರಮೆ ಬಂದಾಗ ಆತ್ಮಿಕನು ನಿಂದಿಸಲ್ಪಡುತ್ತಾನೆ. ಆತ್ಮಿಕತೆ ನಿಂದಿಸಲ್ಪಟ್ಟಿತು. ಈಗ ಆತ್ಮಸ್ವರೂಪನಾದ ದೇವರನ್ನೇ ನಿಂದಿಸುವಂತಹ ಪರಿಸ್ಥಿತಿ ಧಾವಿಸಿತು. ಆಗ ಏಲಿಯ ಮಾಡಿದ್ದೇನೆಂದು ಹೇಳುತ್ತೇನೆ, ಎಲ್ಲರೂ ಗಮನ ಕೊಟ್ಟು ಕೇಳ್ರಿ. ಒಂದು ಅರಸು ಹದಿನೇಳು ಇಪ್ಪತ್ತನೇ ವಚನ. ಯೆಹೋವನೇ ನನ್ನ ದೇವರೇ, ನನ್ನನ್ನು ಸೇರಿಸಿಕೊಂಡಿರುವ ಈ ವಿಧವೆಯ ಮಗನನ್ನು ನೀನು ಸಾಯುವಷ್ಟರ ಮಟ್ಟಿಗೆ ಆಕೆಗೂ ಕೇಡನ್ನು ಉಂಟು ಮಾಡಿದ್ದೇನು? ಏನ್ ಹೇಳ್ತಿದ್ದಾನೆ? ಇಷ್ಟು ಒಳ್ಳೆಯವಳಿಗೆ ಇಷ್ಟೊಂದು ಕಷ್ಟ ಯಾಕೆ ದೇವರೇ? ಇಷ್ಟೊಂದು ಒಳ್ಳೆಯ ಸ್ತ್ರೀಯ ಮನೆಯೊಳಗೆ ಇಷ್ಟೊಂದು ದುಃಖಕರವಾದ ಪರಿಸ್ಥಿತಿ ಏನು ದೇವರೇ? ಕೇಡನ್ನು ಯಾಕೆ ಬರಮಾಡಿದೆ ದೇವರೇ ನೀನು? ಅಂದ್ರೆ ಇಂಡೈರೆಕ್ಟ್ ಆಗಿ ಯಾರನ್ನು ನಿಂದಿಸ್ತಿದ್ದಾನೆ ಎಲಿಯಾ? ಅರ್ಥವಾಯ್ತಾ? ಶ್ರಮೆಗಳು ಮಾಡುವುದೇನೆಂದರೆ ಕೊನೆಗೆ ನಮ್ಮನ್ನು ನಾವು ನಂಬುವಂತಹ ದೇವರನ್ನೇ ಪ್ರಶ್ನಿಸುವಂತೆ ಮಾಡುತ್ತವೆ. ಕೆಲವು ಸಂದರ್ಭಗಳಲ್ಲಂತೂ ನಿಂದಿಸುವ ಹಾಗೆ ಮಾಡ್ತವೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ದೇವರನ್ನೇ ಪ್ರಶ್ನಿಸುವಂಥವರು? ಯಾಕೆ ದೇವರೇ ಈ ಶ್ರಮೆ ಬರಮಾಡಿದ್ರಿ? ಯಾಕೆ ಇಷ್ಟೊಂದು ಕಷ್ಟ ಬರಮಾಡಿದ್ರಿ? ಯಾಕೆ ಇಷ್ಟೊಂದು ಬಾಧೆ ಬರಮಾಡಿದ್ರಿ? ನನಗೆ ಯಾಕೆ ಫೇಲ್ ಮಾಡಿದೀರಿ? ಇಂಟರ್ವ್ಯೂನಲ್ಲಿ ಯಾಕೆ ಸೆಲೆಕ್ಟ್ ಆಗಲಾರ್ದಂತೆ ಮಾಡಿದೀರಿ? ಯಾಕೆ ಪ್ರಮೋಷನ್ ಬರದಂತೆ ಮಾಡಿದೀರಿ ಎಂದು ಎಷ್ಟೋ ಪ್ರಶ್ನೆಗಳನ್ನು ಹಾಕುತ್ತೇವೆ. ಆದರೆ ವಾಸ್ತವದಲ್ಲಿ ನಾವು ಪ್ರಶ್ನಿಸುವುದಕ್ಕಾಗಿ ಹಕ್ಕಿದೆ ಅಂತೀರಾ ನಮಗೆ? ದೇವರನ್ನೇ ಪ್ರಶ್ನಿಸುವಂತಹ ಆ ಆತ್ಮಿಕತೆ ನಮಗಿದೆ ಅಂತೀರಾ? ಯಾಕೆ ದೇವರೇ ಇಷ್ಟೊಂದು ಕೇಡನ್ನು ಬರಮಾಡಿದ್ರಿ? ಎಲಿಯ ಆತ್ಮಸ್ವರೂಪನಾದ ದೇವರನ್ನೇ ನಿಂದಿಸುತ್ತಿದ್ದಾನೆ. ಆದರೆ ಎಲಿಯನಿಗೆ ಅರ್ಥವಾಯಿತು, ನನ್ನ ದೇವರನ್ನು ನಿಂದಿಸುವುದರಲ್ಲಿ ಉಪಯೋಗವಿಲ್ಲ, ಮತ್ತೇನು ಪ್ರಾರ್ಥಿಸುವುದರಲ್ಲಿಯೇ ಉಪಯೋಗವಿದೆ ಎಂದು ಗ್ರಹಿಸಿದ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ, ಇತರರನ್ನು ನಿಂದಿಸುವುದರಲ್ಲಿ ಉಪಯೋಗವಿಲ್ಲ. ನೀವು ಶ್ರಮೆ ಹಾದು ಹೋಗ್ತಿದ್ದೀರಾ? ನಿಮ್ಮ ಶ್ರಮೆ ಏನೆಂದು ಗೊತ್ತಿಲ್ಲ, ನಿಮ್ಮ ಕಷ್ಟ ಏನೆಂದು ನಾನು ಗೊತ್ತಿಲ್ಲ, ನಿಮ್ಮ ಸಮಸ್ಯೆ ಏನೆಂದು ನಾನು ಗೊತ್ತಿಲ್ಲ, ನಿಮ್ಮ ಬಾಧೆ ಏನೆಂದು, ವ್ಯಾಧಿ ಏನೆಂದು, ನಿಮ್ಮ ವ್ಯಥೆ ಏನೆಂದು ನಾನು ಗೊತ್ತಿಲ್ಲ. ಆದರೆ ಅಂತಹ ಪರಿಸ್ಥಿತಿ ಹಾದು ಹೋಗುವಾಗ ಮೊದಲು ನೀವು ಮಾಡಬಾರದಂತಹ ಕೆಲಸ ಯಾವುದು ಗೊತ್ತಾ? ನಿಮ್ಮ ಸುತ್ತಲೂ ಇರುವವರನ್ನು ನಿಂದಿಸಬಾರದು.
ಎರಡನೇದಾಗಿ, ನಿಮ್ಮನ್ನು ನೀವೇ ನಿಂದಿಸಿಕೊಳ್ಳಬಾರದು. ಮೂರನೇದಾಗಿ, ನಿಮ್ಮ ದೇವರನ್ನು ನಿಂದಿಸಬಾರದು. ಮತ್ತೆ ಏನ್ ಮಾಡಾನುತ್ತೀರಿ ಬ್ರದರ್? ನಿಮ್ಮ ಸಮಸ್ಯೆಗೆ ಅದ್ಭುತವಾದ ಉತ್ತರ ಕೊಡಬಲ್ಲಂತಹ ಆ ದೇವರಿಗೆ ನೀವು ಪ್ರಾರ್ಥನೆ ಮಾಡಿದರೆ ಸಾಕು. ಈಗ ನನ್ನ ಪ್ರಶ್ನೆ, ಇತರರಿಗೆ ನೀವು ನಿಂದಿಸುವಂಥದ್ದು ಸುಲಭ ಅನ್ನುತ್ತೀರೋ, ಇಲ್ಲವೇ ನಿಮ್ಮನ್ನು ನೀವೇ ನಿಂದಿಸಿಕೊಳ್ಳುವುದು ಸುಲಭ ಅನ್ನುತ್ತೀರೋ, ಅಥವಾ ದೇವರನ್ನು ನಿಂದಿಸುವುದು ಸುಲಭ ಅನ್ನುತ್ತೀರೋ, ಇಲ್ಲವೇ ಇದ್ದ ಸ್ಥಳದಲ್ಲೇ ಮೊಳಕಾಲೂರಿ ಕಣ್ಣೀರಿನಿಂದ ಪ್ರಾರ್ಥಿಸುವುದು ಸುಲಭ ಅನ್ನುತ್ತೀರೋ? ಯಾವುದು ಸುಲಭ ಹೇಳ್ರಿ? ಓಹೋ, ಹೌದಾ? ಪ್ರಾರ್ಥಿಸುವುದೇ ಅಷ್ಟು ಸುಲಭವಾಗಿರೋದಾದ್ರೆ ಮತ್ತ್ಯಾಕೆ ನಿಂದಿಸುತ್ತೇವೆ ನಾವು? ಪ್ರಾರ್ಥಿಸುವುದೇ ಅಷ್ಟು ಸುಲಭವಾಗಿದ್ರೆ ಮತ್ತ್ಯಾಕೆ ನಿಂದಿಸಿಕೊಳ್ತೇವೆ ನಾವು? ಪ್ರಾರ್ಥಿಸುವುದು ಅಷ್ಟು ಸುಲಭವಾಗಿದ್ರೆ ಯಾಕೆ ದೇವರನ್ನೇ ಪ್ರಶ್ನಿಸ್ತೇವೆ? ಕೇಳಿರಿ, ಸೈತಾನನು ಮಾಡೋದೇನೆಂದರೆ ಉತ್ತರ ಎಲ್ಲಿ ನಿಮಗೆ ಸಿಗುತ್ತದೋ ಅಲ್ಲಿಗೆ ನಿಮ್ಮನ್ನು ಹೋಗಲಾರದಂತೆ ಮಾಡುತ್ತಾನೆ. ಅರ್ಥವಾಯ್ತಾ? ನೀವು ಯಾರಿಗೆ ಹೇಳಿಕೊಂಡರೆ ನಿಮ್ಮ ಸಮಸ್ಯೆ ತೀರುತ್ತದೋ ಅವರಿಗೆ ಹೇಳಲಾರದಂತೆ ಮಾಡ್ತಾನೆ. ಅದೇ ಅವನ ಕೆಲಸ. ನಿಂದಿಸುವಂತೆ ಮಾಡುತ್ತಾನೆ ಅಥವಾ ಸ್ವತಃ ನಿಂದಿಸಿಕೊಳ್ಳುವಂತೆ ಮಾಡ್ತಾನೆ, ದೇವರನ್ನೇ ನಿಂದಿಸುವಂತೆ ಮಾಡ್ತಾನೆ. ಆದರೆ ಪ್ರಾರ್ಥನೆ ಮಾತ್ರ ಮಾಡಲು ಬಿಡಲ್ಲ. ಅದೇ ಅವನ ಒಳಸಂಚು, ಅದೇ ಅವನ ಪ್ರಯತ್ನ. ಏಲಿಯಾ ಅರ್ಥ ಮಾಡಿಕೊಳ್ತಾನೆ, ನನ್ನ ದೇವರನ್ನು ಪ್ರಶ್ನಿಸುವುದರಿಂದ, ನಿಂದಿಸುವುದರಿಂದ ಏನಿದೆ ಪ್ರಯೋಜನ? ನನ್ನ ದೇವರಿಗೆ ಪ್ರಾರ್ಥನೆ ಮಾಡುವುದರಲ್ಲಿಯೇ ಪ್ರಯೋಜನವಿದೆ. ದೇವರೇ, ಪ್ರಾಣ ಹೋಗುವಷ್ಟರ ಮಟ್ಟಿಗೆ ಯಾಕೆ ಈ ಕೇಡನ್ನು ಬರಮಾಡಿದ್ರಿ? ಇಪ್ಪತ್ತೊಂದನೇ ವಚನ, ಆ ಹುಡುಗನ ಮೇಲೆ ಮೂರು ಸಾರಿ ಬೊರಲ ಬಿದ್ದು, ನನ್ನ ದೇವರಾದ ಯೆಹೋವನೇ, ನನ್ನ ದೇವರೇ, ನನ್ನ ಮೊರೆ ಲಾಲಿಸಿ ಈ ಹುಡುಗನ ಪ್ರಾಣವು ತಿರುಗಿ ಬರುವಂತೆ ಮಾಡು ಎಂದು ಯೆಹೋವನಿಗೆ ಪ್ರಾರ್ಥಿಸಿ ಮೊರೆಯಿಟ್ಟನು. ಮಿತಿ ಮೀರಿದಂತಹ ಪರಿಸ್ಥಿತಿ ಇತ್ತು ಪ್ರಿಯರೇ. ಪರಿಸ್ಥಿತಿ ಕೈ ಜಾರಿ ಹೋಗಿತ್ತು. ಈ ದಿನ ನಮ್ಮ ಮಧ್ಯೆಯೂ ಯಾರಾದರೂ ಇದ್ದೀರಾ ಪರಿಸ್ಥಿತಿ ಕೈ ಜಾರಿ ಹೋದಂಥವರು? ನನ್ನ ಕೈಯಲ್ಲಿ ಏನೂ ಇಲ್ಲ, ನನ್ನ ಕೈಲಾಗುವಂಥದ್ದು ಕೂಡ ಏನೂ ಇಲ್ಲ, ಕೈ ಜಾರಿ ಹೋಯಿತು ಎಂಬ ಪರಿಸ್ಥಿತಿ ಈ ದಿನ ನೀವು ಹಾದು ಹೋಗ್ತಾ ಇದ್ದೀರಾ? ಹಾಗಾದರೆ ನಿಮಗೊಂದು ಶುಭವಾರ್ತೆ. ಪರಿಸ್ಥಿತಿಗಳು ನಿಮ್ಮ ಕೈ ಜಾರಿ ಹೋಗಿರಬಹುದು, ಆದರೆ ನನ್ನ ದೇವರ ಕೈಯಲ್ಲಿ ಮಾತ್ರ ಅವು ಜಾರಿ ಹೋಗಲಿಲ್ಲ. ನಿಮ್ಮ ಪರಿಸ್ಥಿತಿ ಏನೇ ಆದಾಗ್ಯೂ ಅವುಗಳನ್ನು ತೆಗೆದುಕೊಂಡು ಕರ್ತನ ಕೈಗೆ ಒಪ್ಪಿಸಿರಿ. ನಿಮ್ಮ ಕೈ ಜಾರಿ ಹೋಗಿರುವವುಗಳನ್ನು ಮಾತ್ರ ನನ್ನ ಕರ್ತನು ಜಾರಿ ಹೋಗಲು ಬಿಡಲ್ಲ. ಏಲಿಯಾ ಪ್ರಾರ್ಥನೆ ಮಾಡಿದ. ನಡೆದದ್ದೇನು? ಹದಿನೇಳನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ಯೆಹೋವನು ಎಲಿಯನು ಮಾಡಿರುವ ಪ್ರಾರ್ಥನೆಯನ್ನು ಲಾಲಿಸಿ ಆ ಹುಡುಗನ ಪ್ರಾಣವು ತಿರುಗಿ ಬಂದು ಅವನು ಉಜ್ಜೀವಿಸಿದನು. ಏಲಿಯನು ಆ ಹುಡುಗನನ್ನು ಅಲ್ಲಿಂದ ಕೆಳಗೆ ಮನೆಯೊಳಗೆ ತೆಗೆದುಕೊಂಡು ಹೋಗಿ ಅವನ ತಾಯಿಗೆ ಒಪ್ಪಿಸಿ, ಇಗೋ ನಿನ್ನ ಮಗನು, ಅವನು ಜೀವಿಸುತ್ತಾನೆ ಎಂದು ಹೇಳಿದಾಗ ಆ ಸ್ತ್ರೀ ಎಲಿಯನಿಗೆ, ನೀನು ದೇವರ ಮನುಷ್ಯನೆಂದು ನಿನ್ನ ಬಾಯಿಂದ ಬಂದ ಯೆಹೋವನ ಮಾತು ಸತ್ಯವೆಂದು ಈಗ ನನಗೆ ಗೊತ್ತಾಯಿತು ಎಂದು ಹೇಳಿದಳು. ಸತ್ತ ಮಗನು ತಿರುಗಿ ಬದುಕಿ ಬಂದಾಗ ಆಗ ಅವಳಿಗೆ ಗೊತ್ತಾಯ್ತಂತೆ. ಏನೆಂದು?
ಎಲಿಯ ದೇವರ ಮನುಷ್ಯನೆಂದು. ಮತ್ತೆ ಮೊದಲು ಮನೆಯಲ್ಲಿ ಆಹಾರ ಕಡಿಮೆಯಾಗದೇ ಇರುವಾಗ, ಹಿಟ್ಟು ಕಡಿಮೆಯಾಗದಿರುವಾಗ, ಎಣ್ಣೆ ಮುಗಿದು ಹೋಗದಿರುವಾಗ ಗ್ರಹಿಸ್ಲಿಕ್ಕಾಗಲಿಲ್ಲವೋ? ಬಹಳ ಸಂದರ್ಭಗಳಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಮಾಡುತ್ತಿರುವ ಮಹತ್ ಕಾರ್ಯಗಳನ್ನು ನೋಡ್ತಾ ಇದ್ರೂ ಕೂಡ ನಾವು ದೇವರನ್ನು, ದೇವರ ಸೇವಕರನ್ನು ಗುರುತಿಸಲಾರದೇ ಇರುವಂಥದ್ದು ಅದು ನಿಜವಾಗ್ಲೂ ವಿಷಾದಕರವಾದ ಸಂಗತಿ. ಏಲಿಯ ದೇವರನ್ನು ನಿಂದಿಸುವುದನ್ನು ಬಿಟ್ಟು ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಬಹಳಷ್ಟು ಸಾರಿ ದೇವರಿಗೆ ಪ್ರಾರ್ಥನೆ ಮಾಡುತ್ತಾನೆ. ಫಲಿತವಾಗಿ ದೇವರು ಎಲಿಯನ ಪ್ರಾರ್ಥನೆ ಕೇಳುತ್ತಾರೆ. ಕೈಜಾರಿ ಹೋದ ಪ್ರಾಣವನ್ನು ತಿರುಗಿ ಜೀವಿಸುವಂತೆ ಮಾಡಿ ತಾಯಿಗೆ ಒಪ್ಪಿಸುತ್ತಾರೆ. ಅದೇ ರೀತಿ ನಿಮ್ಮ ಜೀವಿತದಲ್ಲಿಯೂ ಕೈಜಾರಿ ಹೋದ ಪರಿಸ್ಥಿತಿ ಏನಾದರೂ ಇರುವುದಾದರೆ ಈ ದಿನ ಪ್ರಾರ್ಥಿಸೋಣ, ಕೈಜಾರಿ ಹೋದಂಥವುಗಳನ್ನೇ ಮತ್ತೆ ಅವುಗಳನ್ನು ತಂದು ನನ್ನ ದೇವರು ನಿಮ್ಮ ಕೈಯಲ್ಲಿಡುವುದಕ್ಕಾಗಿ ಶಕ್ತನಾಗಿದ್ದಾರೆ. ಇದನ್ನು ನಂಬುತ್ತಾ ಇದ್ದೀರಾ ಸಹೋದರರೇ, ಸಹೋದರಿಯರೇ? ಬಹಳ ಅಮೂಲ್ಯವಾದಂತಹ ಸಂದೇಶವನ್ನು ಬಹು ಜಾಗರೂಕತೆಯುಳ್ಳವರಾಗಿ ಕೇಳಿದ್ದೀರಿ. ಇದ್ದೀರಾ ನಮ್ಮ ಮಧ್ಯದಲ್ಲಿ? ನಾನೇನು ಅಷ್ಟು ದೇವರಿಂದ ದೂರ ಜೀವಿಸುತ್ತಾ ಇಲ್ಲ, ವಾಕ್ಯಾನುಸಾರವಾಗಿಯೇ ಜೀವಿಸ್ತಿದ್ದೇನೆ, ಪ್ರಾರ್ಥಿಸ್ತಿದ್ದೇನೆ, ಪರಿಶುದ್ಧನಾಗಿ ಬದುಕುತ್ತಿದ್ದೇನೆ. ಆದರೆ ಅದೇನೋ ಆದಾಗ್ಯೂ ಶ್ರಮೆಗಳು ಬರ್ತಿವೆ, ಆದಾಗ್ಯೂ ಕಷ್ಟಗಳು ಬರ್ತಿವೆ, ಆದಾಗ್ಯೂ ಬಾಧೆಗಳು ಬರ್ತಿವೆ. ಯಾಕೆ ದೇವರೇ? ಹೇಳಿ ಸಹೋದರರೇ, ಸಹೋದರಿಯರೇ, ಆಧ್ಯಾತ್ಮಿಕ ಜೀವಿತದಲ್ಲಿ ಪರೀಕ್ಷೆಗಳನ್ನು ಹಾದು ಹೋಗುತ್ತಿರುವಂತಹ ಸಮಯದಲ್ಲಿ ಕಷ್ಟಗಳು, ಶ್ರಮೆಗಳು, ವ್ಯಾಧಿ, ಬಾಧೆಗಳು ಇವು ಸಾಧಾರಣವೇ. ಆದರೆ ಒಂದು ಮಾತ್ರ ವಾಸ್ತವ, ನೀವು ದೇವರನ್ನು ಆಧಾರ ಮಾಡಿಕೊಳ್ಳುವುದಾದರೆ, ದೇವರನ್ನೇ ಆದುಕೊಳ್ಳುವುದಾದರೆ, ನೀವು ಎದುರಿಸುವಂತಹ ಯಾವುದೇ ಕಷ್ಟವಾಗಲಿ ಸಮಸ್ಯೆಯಾಗಲಿ ನಿಮ್ಮನ್ನು ಮಾತ್ರ ಜಯಿಸಲು ಸಾಧ್ಯವೇ ಆಗೋದಿಲ್ಲ ಪ್ರಿಯರೇ. ಅಬ್ರಹಾಮನು ಆ ಸತ್ಯವನ್ನು ಗ್ರಹಿಸಿದ. ನನ್ನ ಮಗನನ್ನು ತಂದು ಯಜ್ಞ ಅರ್ಪಿಸು ಅನ್ನುತ್ತಿದ್ದಾರೆ, ಅರ್ಪಿಸುತ್ತೇನೆ, ನನಗೆ ಗೊತ್ತು ಆ ದೇವರೇ ಎಲ್ಲವನ್ನು ನೋಡಿಕೊಳ್ತಾರೆ ಎಂಬ ಆ ನಂಬಿಕೆಯೇ ಅಬ್ರಹಾಮನು ದಿಗುಲು ಪಡದಂತೆ, ಬಾಧೆ ಪಡದಂತೆ, ಭಯಪಡದಂತೆ ಧೈರ್ಯವಾಗಿ ದೇವರು ಬಾ ಎಂದ ಸ್ಥಳಕ್ಕೆ ಹೋಗ್ತಾನೆ. ಸಹೋದರ ಸಹೋದರಿಯರೇ, ಧೈರ್ಯದಿಂದಿರಿ. ನಿಮ್ಮ ಜೀವಿತದಲ್ಲಿ ಯಾವುದೇ ಸಮಸ್ಯೆ ಬಂದರೂ, ಯಾವುದೇ ಕಷ್ಟ ಬಂದರೂ, ದೇವರ ಅನುಮತಿ ಇಲ್ಲದೆ, ಆತನ ಪರ್ಮಿಷನ್ ಇಲ್ಲದೆ ಯಾವ ಸಮಸ್ಯೆ ನಿಮ್ಮ ಬಳಿಗೆ ಬರೋದಿಲ್ಲ. ನೀವು ಸಹಿಸಲಾರದಂತಹ, ನೀವು ತಾಳಲಾರದಂತಹ, ನೀವು ಜಯಿಸಲಾರದಂತಹ ಯಾವುದನ್ನು ಕೂಡ ದೇವರು ನಿಮ್ಮ ಬಳಿಗೆ ಬರಗೊಡಿಸುವುದಿಲ್ಲ. ನೀವು ದೇವರ ಚಿತ್ತಾನುಸಾರವಾಗಿ ಜೀವಿಸುತ್ತಿರುವುದಾದರೆ ನಿಂದಿಸಬೇಡಿರಿ ನಿಮ್ಮ ಸುತ್ತಲಿರುವವರಿಗೆ, ನಿಂದಿಸಿಕೊಳ್ಳಬೇಡಿರಿ ನಿಮ್ಮನ್ನು ನೀವೇ ನಿಂದಿಸಬೇಡಿರಿ ನಿಮ್ಮ ಮೇಲಿರುವ ದೇವರನ್ನು. ಮತ್ತೇನ್ ಮಾಡಬೇಕು? ಪ್ರಾರ್ಥಿಸಬೇಕು, ಪ್ರಲಾಪಿಸಬೇಕು, ಶತ್ರುವನ್ನು ಪ್ರತಿಯಾಗಿ ಸೋಲಿಸಬೇಕು, ಪ್ರತಿಫಲವನ್ನು ಅನುಭವಿಸಬೇಕು. ಈ ದಿನ ದೇವರು ನನ್ನೊಂದಿಗೆಯೇ ಮಾತಾಡಿದ್ದಾರೆ ಬ್ರದರ್, ಈ ವಾಕ್ಯ ನನಗೋಸ್ಕರವೇ ಆಗಿತ್ತು ಎನ್ನುವಂಥವರಿರುವುದಾದರೆ ನಿಮ್ಮ ಹಸ್ತ ಕರ್ತನಿಗೆ ತೋರಿಸಿ. ಯಾವ ವಿಷಯದಲ್ಲಿ ದೇವರು ನಿಮ್ಮೊಂದಿಗೆ ಮಾತಾಡಿದಾರೋ ಆ ಒಂದು ಮಾತು ದೇವರಿಗೆ ಹೇಳುವೀರಾ? ಹೃದಯಪೂರ್ವಕವಾಗಿ ದೇವರಿಗೆ ಪ್ರಾರ್ಥಿಸುತ್ತಾ ಹೇಳಿರಿ.
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಈ ದಿನ ನಮ್ಮ ಮಧ್ಯದಲ್ಲಿಯೂ ಯಾರಾದರೂ ಇದ್ದಿರಬಹುದು ಪರಿಸ್ಥಿತಿಗಳು ಕೈಜಾರಿ ಹೋದಂಥವರು, ಅಂದುಕೊಳ್ಳಲಾರದಂತೆ ಅಕಸ್ಮಾತ್ತಾಗಿ ಎಲ್ಲವೂ ನಡೆದು ಹೋಯಿತು. ಊಹಿಸಲಿಲ್ಲ, ಯೋಚಿಸಲಿಲ್ಲ ಈ ರೀತಿ ಆಗ್ತದೆಂದು. ಅಂತಹ ಪರಿಸ್ಥಿತಿಯನ್ನು ಯಾರಾದರೂ ಹಾದು ಹೋಗ್ತಿರೋದಾದರೆ ದೇವರೇ, ಅಂಥವರನ್ನು ಈ ದಿನ ದರ್ಶಿಸಿರಿ. ಅಂಥವರು ನಿಮಗೆ ಮಾಡುತ್ತಿರುವ ಪ್ರಾರ್ಥನೆಯನ್ನು ಲಾಲಿಸಿ. ಅವರ ಜೀವಿತದಲ್ಲಿ ದೇವರೇ ಆರೋಗ್ಯ ಕೈಜಾರಿ ಹೋಗ್ತಿರಬಹುದು, ಆರ್ಥಿಕ ಪರಿಸ್ಥಿತಿ ಕೈಜಾರಿ ಹೋಗ್ತಿರಬಹುದು, ಅವರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಂತೋಷ ಕೈಜಾರಿ ಹೋಗ್ತಿದೆಯೇನೋ, ಮಕ್ಕಳ ಭವಿಷ್ಯ ಕೈಜಾರಿ ಹೋಗ್ತಿದೆಯೇನೋ, ಉದ್ಯೋಗವಾಗಲಿ ವ್ಯಾಪಾರವಾಗಲಿ ಕೈಜಾರಿ ಹೋಗ್ತಿದೆಯೇನೋ, ಅವುಗಳನ್ನೆಲ್ಲ ನೀವೇ ಹಿಡಿದುಕೊಂಡು ನಿಮ್ಮ ಮಕ್ಕಳನ್ನು ದೇವರೇ ಧೈರ್ಯಪಡಿಸಿ, ಬಲಪಡಿಸಿ, ಕಳೆದುಕೊಂಡಿರುವುದನ್ನೆಲ್ಲ ತಿರುಗಿ ಅವರಿಗೆ ಅನುಗ್ರಹಿಸಿ ನಿಮ್ಮ ನಾಮವನ್ನೇ ಘನಪಡಿಸಿಕೊಳ್ಳಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.